ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಫೈನಲಿ ನಮ್ಮೆಲ್ಲರ ಪ್ರೀತಿಯ ಅಗ್ನಿ ಸಾಕ್ಷಿಯ ಸಿದ್ಧಾರ್ಥ ಹಾಜರಾಗ್ತಿದ್ದಾರೆ. ಸಿದ್ಧಾರ್ಥ ಆಗಮನದೊಂದಿಗೆ ಕತೆಗೆ ಯಾವ ಒಂದು ಟ್ವಿಸ್ಟ್ ಸಿಗ್ತಾ ಇದೆ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆಕಾಶ್ಗೆ ಪುಷ್ಪ ಅಂದರೆ ಬಲು ಪ್ರೀತಿ. ಎಷ್ಟು ಪ್ರೀತಿ ಅಂದರೆ ಅಷ್ಟು ಪ್ರೀತಿ. ಇಡೀ ಮನೆ ಯಜಮಾನಿ ಆಗಿದ್ದಾಳೆ ತನ್ನ ಹೆಂಡತಿ. ಜೊತೆಗೆ ಒಂದು ಯಜಮಾನಿ ಆಗಬೇಕು ಅಂದರೆ ಅಮ್ಮಮ್ಮ ಹೇಳ್ದಾಗೆ ಪ್ರತಿಯೊಂದು ಕೂಡ ಮನೆಯವರ ಕಾಳಜಿ ಎಲ್ಲವನ್ನ ಕೂಡ ಮಾಡಬೇಕು. ಎಲ್ಲವನ್ನ ಮಾಡೋ ಪುಷ್ಪಗೆ ಈ ಯಜಮಾನಿ ಪಟ್ಟ ಕೊಟ್ಟಿರೋದು ಆತನಿಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಅಮ್ಮಮ್ಮ ಏನೂ ಕೂಡ ಯೋಚನೆ ಮಾಡದೆ ಕೆಲಸ ಮಾಡೋದಿಲ್ಲ. ನೀವು ಯಾವಾಗಲೂ ಸದಾ ಕೆಲಸ, ಈ ಕೆಲಸ, ಮನೆಯವ್ರ ಕಾಳಜಿ ಇದನ್ನೇ ಮಾಡ್ತಿರ್ತೀರ. ಇಂಥ ಹೆಣ್ಮಕ್ಳು ಸಿಕ್ಕಿರೋದು ತುಂಬಾ ಪುಣ್ಯ. ಜೊತೆಗೆ ನೀವು ನನ್ನ ಹೆಂಡತಿಯಾಗಿ ಬಂದಿರೋದು ನನ್ನ ಅದೃಷ್ಟ. ಅಮ್ಮಮ್ಮ ಯಾಕೆ ಈ ರೀತಿ ಹೇಳಿದ್ರು ಅಂದರೆ ಯಾವಾಗಲೂ ಪುಷ್ಪ ಜೊತೆ ಇರು ಅಂತ ನನಗೆ ಅರ್ಥ ಆಗಿದೆ. ನಿಮ್ಗೆ ಏನೇ ಬೇಕಿದ್ರೂ ಕೇಳಿ, ನಾನು ನಿಮಗೆ ಸಹಾಯ ಮಾಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾನೆ. ನಂತರ ಈ ಕಡೆ ಕಾಲೇಜ್ಗೆ ಹೋಗ್ಬೇಕಾಗತ್ತೆ. ಯಾವಾಗಲೂ ಕೂಡ ಕಾಳಜಿ ಮಾಡಿ ಕಾಲೇಜಿಗೆ ಕಳಿಸಿದಾಗ ಖಂಡಿತ ಅಂತ ಹೇಳಿ ಹುಷಾರಾಗಿ ಕಾಲೇಜ್ಗೆ ಹೋಗ್ತಾರೆ. ನಂತರ ಈ ಕಡೆ ತಂಗಿ ಕೂಡ ಹೋಗ್ತಿದ್ದಾರೆ. ಹೊರಗಡೆ ಹೋಗ್ಬೇಕಿದ್ರೆ ನಿಮ್ಮ ಅಣ್ಣನೇ ಬಿಡ್ತಿದ್ರಲ್ವ ಅಂದಾಗ, ಅವ್ನ ಕಾಲೇಜ್ ಬೇರೆ, ನಾನು ಹೋಗ್ತಿರೋದು ಬೇರೆ ಅಂದಾಗ ಹುಷಾರಾಗಿ ಹೋಗ್ಬಾ ಅಂತಾರೆ. ಬಟ್ ಹೋಗೋ ಟೈಮಲ್ಲಿ ಎಡವು ಬಿಡ್ತಾರೆ. ಅಯ್ಯೋ ಬಟ್ಟೆ ಎಡಕ್ಬಿಡ್ತು ಅಂದಾಗ ಸ್ವಲ್ಪ ಹೊತ್ತು ಕೂರಿಸಿ ಒಂದಷ್ಟು ಶಾಸ್ತ್ರ ಮಾಡಿ ಮನೆಯವ್ರನ್ನ ತುಂಬ ಕಾಳಜಿಯಿಂದ ನೋಡಿ ಪುಷ್ಪ ನಂತರ ಆಕೆನ ಹೊರಗಡೆ ಕಳಿಸ್ತಾರೆ. ನಂತರ ಆ ಕಡೆ ಅಂತೂ ಸಹನ ತುಂಬ ಚೆನ್ನಾಗಿ ರೆಡಿ ಆಗ್ತಿದ್ದಾಳೆ. ಇದನ್ನು ನೋಡಿದ್ರೆ ಸೋದ್ರ ಮಾವ ತನ್ನ ಅಕ್ಕನ ಕರ್ಕೊಂಡು ಬಂದು ನೋಡಲ್ಲಿ ನಿನ್ನ ಮಗಳು ಎಷ್ಟು ಚಂದ ರೆಡಿ ಆಗ್ತಿದ್ದಾಳೆ, ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದ್ದಾಳೆ ಅಂದರೆ ಅವಳು ಪ್ರೀತಿ ಪಾಶದಲ್ಲಿ ಬಿದ್ದಿದ್ದಾಳೆ ಅಂತ ಅರ್ಥ ಅಂತ ಹೇಳ್ತಾರೆ. ನಂತರ ಅಮ್ಮ ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಅಮ್ಮಂಗೆ ಹೇಳಿ ಹೋಗ್ತಿದ್ರೆ ಓಕೆ ಸ್ವೀಟಿ ಅಂತ ಹೇಳ್ತಾರೆ ಅಮ್ಮ. ಬಟ್ ಇಲ್ಲಿ ಸೋದ್ರ ಮಾವ ಮಾತ್ರ, ಅಕ್ಕ ನೋಡ್ತಾ ಇರು, ನಿನ್ನ ಮಗಳು ಏನೂ ದುಡ್ಡು ಗಿಡ್ಡು ಕೇಳದೆ ಇಷ್ಟು ಮಟ್ಟಿಗೆ ಹೈಫೈ ಲೈಫ್ ಲೀಡ್ ಮಾಡ್ತಿದ್ದಾಳೆ ಅಂದರೆ ಅದರ ಅರ್ಥ ಇವಳು ಬುಟ್ಟಿಗೆ ಬಿದ್ದಿದ್ದಾಳೆ. ಒಂದು ಇವಳೇ ಬೇರೆಯವ್ರಿಗೆ ಪ್ರೀತಿ ಮಾಡ್ತಿದ್ದಾಳೆ ಅಥವಾ ಬೇರೆಯವರೇ ಇವಳನ್ನ ಪ್ರೀತಿಗೆ ಬೀಳಿಸ್ಕೊಂಡಿದ್ದಾರೆ ಅಂತ ಅರ್ಥ. ಅದೆಲ್ಲ ಹೇಳ್ತಿದ್ರೆ ಅದೆಲ್ಲ ಬೇಕಾಗಿಲ್ಲ, ನಾನು ನಿನ್ನ ಯಾಕೆ ಕರೆದೆ ಇಲ್ಲಿ, ಆ ಕೆಲಸ ಮಾಡು ಅಂತ ಹೇಳ್ತಾರೆ. ಖಂಡಿತ ಅಕ್ಕ, ನಿನ್ನ ನಾನು ಕರ್ತಿರೋದು ಬೃಂದಾವನನ ಸರ್ವನಾಶ ಮಾಡೋದಕ್ಕಲ್ವ? ಖಂಡಿತ ಬೃಂದಾವನನ ಸರ್ವನಾಶ ಮಾಡೋದೇ ನನ್ನ ಕೆಲಸ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ಆಕಾಶ್ ತಂಗಿನ ಕಿಡ್ನ್ಯಾಪ್ ಮಾಡೋದ್ರ ಕಡೆ ಗಮನ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ತನ್ನ ಮಗಳು ಏನು ಮಾಡ್ತಿದ್ದಾಳೆ ಅನ್ನೋದನ್ನ ತಾನು ನೋಡ್ತೀನಿ ಅಂತ ಸಹನ ಅಮ್ಮ ಕೂಡ ಹೇಳ್ತಿದ್ದಾರೆ. ಆದರೆ ಅವರ ಮಾವ ಹೇಳಿದಾಗ ಇಲ್ಲಿ ಸಹನ ಪ್ರೀತಿ ಬಲೆಗೆ ಬಿದ್ದಿದ್ದಾಳೆ. ಬಟ್ ಇಲ್ಲಿ ಆಕಾಶ್ ಕೂಡ ಪ್ರೀತಿ ಮಾಡ್ತಿದ್ರು. ಬಟ್ ಈಗ ಆಕಾಶ್ ಮನಸ್ಸಲ್ಲಿ ಪುಷ್ಪ ಇದ್ದಾರೆ. ಬಟ್ ಸಹನಾಗದು ಗೊತ್ತಿಲ್ಲ. ತಾನೇ ಪ್ರಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ಕಾಲೇಜಿಗೆ ಬರ್ತಾಳೆ, ಆಕಾಶ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾಳೆ. ಬಟ್ ಆಕಾಶ್ ಫೈನಲಿ ಹೀರೋ ಲುಕ್ ಆಕಾಶ್ ಬಂದೇ ಬಿಡ್ತಾನೆ ಕಾಲೇಜ್ಗೆ. ಈ ಕಡೆ ಆಕಾಶ್ ಬರ್ತಿದ್ದಾಗೆ ಸಹನ ಅವನ ಮುಂದೆ ಹೋಗ್ತಾಳೆ. ಈ ಕಡೆ ಫ್ರೆಂಡ್ ಅಂತೂ ಇವತ್ತು ಇಬ್ಬರು ಕೂಡ ಅವ್ರ ಮನಸ್ಸಿನ ಮಾತನ್ನ ಹೇಳ್ಕೊತಾರೆ ಅಂತ ಅಂದ್ಕೊಂಡು ಖುಷಿಯಾಗಿದ್ದಾಳೆ. ಈ ಕಡೆ ಆಕಾಶ್ಗೆ ಬಿಗ್ ಶಾಕ್ ಆಗ್ತದೆ, because ಯಾವಾಗ ಬೊಕ್ಕೆ ಹಿಡಿದು ಕೈ ಮಂಡಿ ಅವ್ರಿಗೆ ಕೂದಲು ಈ ಕಡೆ ಆಕಾಶ್ಗೆ ಶಾಕ್ ಆಗ್ತದೆ. ಫೈನಲಿ ಸಹನ ಪ್ರಪೋಸ್ ಮಾಡೋಕ್ಕೆ ಮುಂದಾಗ್ತಾಳೆ. I love you Akash ಅವರೇ, ನಾನೇ ಹೇಳಿ ಅಂತ ಕಾಯ್ತಿದ್ರಿ ಅಲ್ವಾ, ಕೊನೆಗೂ ನಾನೇ ಹೇಳ್ತಿದ್ದೀನಿ ಅಂತ. ಬಟ್ ಆಕಾಶ್ ಏನು ರಿಪ್ಲೈ ಕೊಡ್ತಾರೆ ಅಂತ ಗೊತ್ತಿಲ್ಲ. ನಂತರ ಮನೆಗೆ ಇಷ್ಟೊತ್ತಾದರೂ ಬರ್ತಾ ಇದ್ದಾಗ ಈ ಕಡೆ ಆ ಕಡೆ ಅಜ್ಜಮ್ಮ, ಈ ಕಡೆ ಪುಷ್ಪ ಎಲ್ಲರೂ ಕೂಡ ಆ ಮನೆ ಮಗಳನ್ನ ಹುಡುಕ್ತಿದ್ದಾರೆ. ಒಂದು ಆಟೋದಲ್ಲಿ ಫ್ರೆಂಡ್ಸ್ ಜೊತೆ ಪ್ರಜ್ಞಾಹೀನ ಸ್ಥಿತಿಲಿ ಹೋಗ್ತಿದ್ರೆ ಅದನ್ನು ಫಾಲೋ ಮಾಡಿಕೊಂಡು ಅಜ್ಜಮ್ಮ ಹಿಂದೆನೇ ಓಡ್ತಿರ್ತಾರೆ. ಆದರೆ ಅದು ಪಾಸ್ ಆಗುತ್ತೆ. ತಕ್ಷಣ ಒಂದು ಕಾರ್ಗೆ ಡ್ಯಾಶ್ ಹೊಡಿತಾರೆ. ಡ್ಯಾಶ್ ಹೊಡಿತಿದ್ದಾಗೆ ಕಾರ್ ನಿಲ್ಲಿಸ್ತಾರೆ. ಬಂದದ್ದು ಬೇರೆ ಯಾರೂ ಅಲ್ಲ, ಅಗ್ನಿ ಸಾಕ್ಷಿ ಸಿದ್ಧಾರ್ಥ. ಅವ್ರನ್ನ ನೋಡಿ ನಾನು ಸಿದ್ಧಾರ್ಥ ಅಂತ ಪರಿಚಯ ಮಾಡ್ಕೋತಾರೆ. ನಂತರ ನಮ್ಮ ಮನೆ ಮಗಳು ಈ ರೀತಿ ಆಗಿದೆ ಅಂತದಾಗೆ ನೀವೇನು ಯೋಚನೆ ಮಾಡಬೇಡಿ, ನಾನು ಹುಡ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಸುಸಿ ಹತ್ರ ಹೋಗ್ತಾರೆ. ನಾನು ಸಿದ್ಧಾರ್ಥ ಅಂತ ಈ ಮನೆ ಮಗಂತಾರ, ನಮ್ಮನೆ ಮಗಳಿಗೆ ಈ ರೀತಿ ಆಗಿದೆ ಅಂದರೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ, ಬನ್ನಿ ನಾನು ನೋಡಿ ಅವ್ರಿಗೆ ಬುದ್ಧಿ ಕಲಿಸಿ ನಮ್ಮನೆ ಮಗಳನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇಷ್ಟು ವರ್ಷಗಳ ನಂತರ ಮನೆ ಮಗ ಸಿದ್ಧಾರ್ಥ ಮನೆಗೆ ಬಂದಿದ್ದಾಯಿತು. ಹಾಗಿದ್ರೆ ಕತೆಗೆ ಯಾವ ರೀತಿಯ ಟ್ವಿಸ್ಟ್ ಸಿಗುತ್ತೆ? ಅಲ್ಲಿ ಆಕಾಶ್ ಸಹನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಬುದ್ಧಿ ಕಲಿಸ್ತಾರ? ಈ ಕಡೆ ಮನೆ ಶತ್ರುಗೆ ಏನಾಗುತ್ತೆ ತಿಳ್ಕೊಬೇಕು. ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.